ನಮ್ಮ ಮೇಲೆ ಹಿಡಿವೆ ಆಯ್ತಾ ರೌಡಿ ಬಾಬು, ನನ್ನ ಹತ್ರ ಮಚ್ಚವ ಇಲ್ಲಿ.
ದಯವಿಟ್ಟು ಊಟ ಮಾಡುವಂತ ಭಕ್ತಾದಿಗಳನ್ನ ಸ್ಕೂಲ್ ಮನೆ ಕಾಂಪೌಂಡ್ ಕಳಿಸಪ್ಪ.
ಬನ್ನೂರಿನ ನಾಗರಕೆರೆಯಲ್ಲಿ ಒಂದು ಮನವಿ. ಇಂದು ಇಂಥ ಸಣ್ಣ ಪುಟ್ಟ ಕಾರ್ಯಗಳಿಗೆ ಸರ್ವರು ಭಾಗವಹಿಸಿ ಮಾಡುವಂಥದ್ದು, ಭೇದ ಭಾವ ಇಲ್ಲದೇ ಸರ್ವರು.
48 ದಿನ ನಡೆದಂಥ ಅಶ್ವತ್ಥಕಟ್ಟೆ ಪೂಜೆ ಕಾರ್ಯಕ್ರಮ 48 ದಿನದಿಂದನೂ ಸದಾ ಸಾಯಂಕಾಲ ಅನ್ನ ಬಾತು ಮೊಸರನ್ನ ಕೆಲವು ಭಕ್ತಾದಿಗಳು 48 ದಿನನೂ ಮಾಡ್ಕೊಂಡು ಬಂದಿದ್ರು. ಇದು 48 ಎಲ್ಲ ಬನ್ನೂರು ಗ್ರಾಮಸ್ಥರು ಮತ್ತು ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಸೇರಿ ಅದ್ಧೂರಿಯಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. 11,000 ಜನಕ್ಕೆ ಊಟ ಇಟ್ಕೊಂಡು ಮತ್ತು ಸುಮಾರು ಒಂದು 12 ಕ್ವಿಂಟಾಲು ಅನ್ನ ಮಾಡಿ ಜನಕ್ಕೆ ಸಾಂಬಾರು, ಪಾಯಸ, ಪಲ್ಯ ಈ ಥರ ಎಲ್ಲ ಮಾಡಿ ಬನ್ನೂರಿನಲ್ಲಿ ಹೆಗ್ಗಳಿಕೆ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ಇದೇ ಥರ ದೇವ್ರನ್ನ ಸ್ಥಾಪನೆ ಮಾಡಿ ನಾವು ಆ ಭಗವಂತ ನಮ್ಮ ಬನ್ನೂರು ಗ್ರಾಮಸ್ಥರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ಬನ್ನೂರಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಿರೋದು ಏನು ಅಂತಂದರೆ, ಗೌರ್ಮೆಂಟ್ ಹಾಸ್ಪಿಟ್ಲು ಹಳ್ಳಿ ಮರದ ಕೆಳಗಡೆ ನಾಗರ ಕಲ್ಲಿನ ಸ್ಥಾಪನೆ ಮಾಡಿ 48 ದಿನ ದಿನ ಒಬ್ಬರು ಪೂಜೆ ಮಾಡಿ 48 ದಿನ ಆದಮೇಲೆ ಒಂದು ದೊಡ್ಡ ಪರಿಹಾರ ಇದು ಪರ ನಡೀತಾ ಇರೋದು. ಇಡೀ ಬನ್ನೂರಿನ ಇತಿಹಾಸದಲ್ಲಿ ಇದೇ ಫಸ್ಟು ನಾಗರಕಲ್ಲು ಸ್ಥಾಪನೆ ಮಾಡಿ ಬಸ್ ಸ್ಟ್ಯಾಂಡಲ್ಲಿ ಈ ಥರದ ಒಂದು ಕೆಲಸ ಮಾಡ್ತಾ ಇರೋದು ಇದೇ ಫಸ್ಟು ಬನ್ನೂರಲ್ಲಿ. ಈ ಥರದ ಕೆಲಸ ಬನ್ನೂರಲ್ಲಿ ಎಲ್ಲೂ ನಡೆದಿಲ್ಲ, ಇದೇ ಫಸ್ಟು ನಡೀತಾ ಇರೋದು. ಇವತ್ತು ಒಂದು 10,000ದಿಂದ 12,000 ಜನಕ್ಕೆ ಊಟ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಮತ್ತೆ ಇನ್ನು ಮುಂದೆ ಅಮಾಸೆ ಹುಣ್ಣಿಮೆ ಈ ಥರದಲ್ಲಿ ಒಬ್ಬೊಬ್ಬರು ಪೂಜೆ ಮಾಡ್ಕೊ ಹೋಗಿ ಹಳ್ಳಿ ಕಟ್ಟೆಯಲ್ಲಿ ಈ ಕಾರ್ಯಕ್ರಮ ಮುಂದುವರ್ಸ್ಕೊ ಹೋಗೋದಂಥದ್ದು ಅಂಥದ್ದು ಈ ಕೆಲಸ ಬನ್ನೂರಲ್ಲಿ ನಡೀತಾ ಇರೋದು. ಈ ಇತಿಹಾಸದಲ್ಲಿ ಇದೇ ಫಸ್ಟು. ಯಮಧರ್ಮ ಜಾತ್ರೆ ಬಿಟ್ಟರೆ ನಮ್ಮ ಇತಿಹಾಸದಲ್ಲಿ ಹಳೆ ಮೊದಲು ನಡೀತಿದ್ರಲ್ಲಿ ಈ ನಾನು ನೋಡಿರೋ ಮಟ್ಟಿಗೆ ಈಗ ಒಂದು 10-15 ವರ್ಷದಿಂದ ಬನ್ನೂರಲ್ಲಿ ನಾವು ವಾಸ ಮಾಡ್ತಾ ಇರೋದ್ರಿಂದ ಈ ಥರ ಕೆಲಸ ಇದೇ ಫಸ್ಟು ಮಾಡ್ತಾ ಇರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಕ್ಕಾಗಿ ಅದು ಶಿಥಿಲವಾದ್ರಿಂದ ಪುನಃ ಕಿತ್ತು ಪುನಃ ಪ್ರತಿಷ್ಠಾಪನೆ ಮಾಡಿ 48 ದಿನದಿಂದ ಪರ ಮಾಡಿ ಇವತ್ತು 48 ದಿನದ ದಿನ ಕೊನೆ ಕಾರ್ಯಕ್ರಮ ಹಮ್ಮಿಕೊಂಡು ಒಂದು 15,000 ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದು ಬನ್ನೂರು ಟೌನಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲು ಮುಂಭಾಗ ವಿಶ್ವೇಶ್ವರಯ್ಯ ಸ್ಟ್ಯಾಚ್ ಹತ್ರ ಮಾಡ್ತಾಯಿದ್ದೀವಿ. ಇದು ನಮ್ಮ ಬನ್ನೂರು ಒಂದೇ ಅಂತಲ್ಲ, ಸುತ್ತಮುತ್ತ ಎಲ್ಲ ತಾವು ನಡೀತಾ ಇರುತ್ತೆ. ಆದರೂ ಇದು ಫಸ್ಟು ಬನ್ನೂರಲ್ಲಿ ಈ ಇತಿಹಾಸದಲ್ಲಿ ಈ ಸರ್ಕಲಲ್ಲಿ ಫಸ್ಟು.